ನಮಸ್ಕಾರ, ನಾನು ಮಂಜುನಾಥ್ ತೋಟಗೇರ್. ನೀವು ನೋಡ್ತಾ ಇದ್ರಿ ಭಾರತ್ ಒನ್ Koppala News. Koppal ಜಿಲ್ಲೆ ಏನಿದೆ, ಕುಕ್ಕುನ್ಪಳ್ಳಿ ಗ್ರಾಮದ ಒಬ್ಬ ಯುವಕ ಸುಮಾರು ಬಾರಿ ಮಿಮಿಕ್ರಿ ಎಲ್ಲ ಮಾಡಿ ಹಾಸ್ಯ ಕಲಾವಿದರ ಜೊತೆ, ದಿಗ್ಗಜರ ಜೊತೆ ಒಂದು ವೇದಿಕೆ ಹಂಚಿಕೊಂಡು ಸೂಪರ್ ಮಿನಿಟ್ ಕಾರ್ಯಕ್ರಮದಲ್ಲಿ ಮಿಂಚಿ ಎಷ್ಟೋ ಕಿರುಚಿತ್ರಗಳಲ್ಲಿ ಅಭಿನಯಿಸಿರ್ತಕ್ಕಂಥ ಈ ಒಬ್ಬ ವ್ಯಕ್ತಿ ಹೆಸರು ಶರಣು ಅಂತ ಹೇಳಿ, ಕಾಮಿಡಿ ಶರಣು ಅಂತಾನೆ ಕೊಪ್ಪಳ ಜಿಲ್ಲೆಯಲ್ಲಿ ಫೇಮಸ್ ನಗರದಲ್ಲಿ. ಈಗ ಈ ವ್ಯಕ್ತಿ ಮೊನ್ನೆ ತಾನೇ ಒಂದು ಕಿರುಚಿತ್ರ ನಿರ್ಮಾಣ ಮಾಡಿದರು. ಸುಮಾರು ಜನ ಇದಕ್ಕೆ ಸಪೋರ್ಟ್ ಕೂಡ ಮಾಡಿದ್ದಾರೆ. ಈ ಕಿರುಚಿತ್ರ ಎಸ್ಪೆಷಲಿ ಈ ವ್ಯಕ್ತಿಯನ್ನ ನಿಮ್ಗೆ ಯಾಕೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಭಾರತವು ಜನಸಂಖ್ಯಾ ನೀತಿಯನ್ನು ಜಾರಿಗೆ ತಂದ ಮೊದಲ ದೇಶವಾಯಿತು. ಜನಸಂಖ್ಯಾ ಸ್ಫೋಟವನ್ನ ನಿಯಂತ್ರಿಸುವ ಗುರಿಯೊಂದಿಗೆ ಎಂದು ಮೊದಲ ಪಂಚವಾರ್ಷಿಕ ಯೋಜನೆ ಎಂದು ಕರೆಯಲಾಗುತ್ತದೆ. ಆದ್ರೆ ಅದು ವಿಫಲವಾಯಿತು. ನಂತರ ಸಾವಿರದ ಒಂಬೈನೂರ ಎಪ್ಪತ್ತರ ಹೊತ್ತಿಗೆ ಜನಸಂಖ್ಯಾ ಸ್ಫೋಟವನ್ನ ನಿಯಂತ್ರಣ ಮಾಡಬೇಕಂತ ಹೇಳಿ ಸರ್ಕಾರ ಹೆಚ್ಚು ಪರಿಣಾಮಕಾರಿಯಾಗಿರ್ತಕ್ಕಂಥ ವಿಧಾನಗಳನ್ನ, ರೂಲ್ಸ್ಗಳನ್ನ ಜಾರಿಗೆ ತಂತು. ಇವುಗಳಲ್ಲಿ ಗರ್ಭಾವಸ್ಥೆಯ ವೈದ್ಯಕೀಯ ಮುಕ್ತಾಯ ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಂದಿರತಕ್ಕಂಥದ್ದು, ಅಂದ್ರೆ ಜನನ ನಿಯಂತ್ರಣ ದೈವದೇಶಗಳನ್ನು ಹೊಂದಿರತಕ್ಕಂಥ ಈ ಯೋಜನೆ ಜಾರಿಗೆ ಬಂತು. ಆನಂತರ ಪೋಸ್ಟರ್ ಬಿಲ್ಗಳನ್ನು ಹಂತ ಅಂಟಿಸ್ತಕ್ಕಂಥದ್ದು, ಹಾಗೆ ಮದುವೆಗೆ ಕನಿಷ್ಠ ವಯಸ್ಸನ್ನ ಜಾರಿಗೆ ಮಾಡಿರ್ತಕ್ಕಂಥದ್ದು, ಇವೆಲ್ಲವನ್ನ ಒಟ್ಟಾರೆ ಸರ್ಕಾರ ಜಾರಿಗೆ ತಂದ ನಂತರ ಈಗೂ ನೋಡ್ತಾ ಇದ್ದೀರಿ ಭಾರತದ ಜನಸಂಖ್ಯೆ ಎಷ್ಟಿದೆ ಅಂತ ಹೇಳಿ. ಸೊ ಹೀಗಾಗಿ ನಮ್ಮ ಕೊಪ್ಪಳ ಜಿಲ್ಲಾ ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿಯಿಂದ ಒಂದು ಜಾಹೀರಾತನ್ನು ಕೊಟ್ಟಿರ್ತಾರೆ ಪತ್ರಿಕೆಯಲ್ಲಿ. ಅದೇನಂತಂದ್ರೆ, ಜನಸಂಖ್ಯಾ ನಿಯಂತ್ರಣದ ಅರಿವು ಮೂಡಿಸುವ ಕುರಿತು ಯಾರಾದರೂ ಕಿರುಚಿತ್ರ ಮಾಡಿಸಿ ನಮಗೆ ಹಾಕಿದ್ರೆ ಅಂತಹ ಸೂಕ್ತ ಉತ್ತಮ ಕಿರುಚಿತ್ರಗಳನ್ನ ಆಯ್ಕೆ ಮಾಡಿ ಅವರಿಗೆ ಬಹುಮಾನವನ್ನ ಕೊಡ್ತೀವಿ ಅಂತ ಒಂದು ಪ್ರಕಟಣೆ ಹೊರಡಿಸಿರ್ತಾರೆ. ಸೊ ಅದನ್ನ ನೋಡಿರ್ತಕ್ಕಂಥ ಶರಣು ಮತ್ತು ಅವರ ತಂಡದವರು, ಕುಕ್ಕುಂಪಳ್ಳಿ ಗ್ರಾಮದ ಶರಣು ಅವರ ತಂಡದವರು ಒಂದು ಒಳ್ಳೆ ಕಿರುಚಿತ್ರ ನಿರ್ಮಾಣ ಮಾಡಿದ್ರು. ಎಸ್ಪೆಷಲಿ ಈ ಕಿರುಚಿತ್ರ ಇಂದಿನ ಸ್ಥಿತಿಗತಿಗಳ ಬಗ್ಗೆ ಹಾಗೂ ಜನಸಂಖ್ಯಾ ನಿಯಂತ್ರಣಗಳ ಬಗ್ಗೆ ಒಳ್ಳೆಯ ಒಂದು ಕಿರು ಸಂದರ್ಶನ, ಒಂದು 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 ಮಾಹಿತಿಯುಕ್ತ ಕಿರುಚಿತ್ರವಾಗಿದೆ. ಸೊ ಆ ಚಿತ್ರದಲ್ಲಿ ನಟಿಸಿ ಆ ಸರ್ಕಾರದಿಂದ ಅಥವಾ ಜಿಲ್ಲೆಗೆ ಪ್ರಥಮವಾಗಿ ಆ ಕಿರುಚಿತ್ರವನ್ನ ಪ್ರಸಿದ್ಧಿ ಮಾಡಿಸೋದ್ರ ಜೊತೆಗೆ ಅದರಲ್ಲಿ ನಟನೆ ಮಾಡಿರ್ತಕ್ಕಂಥ ಶರಣು ಅವರು ನಮ್ಮ ಜೊತೆಗಿದ್ದಾರೆ. ಶರಣು ಅವರೇ, ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್. ನಮಸ್ಕಾರ.
ಜಿಲ್ಲಾ ಆಡಳಿತದಿಂದ ಏನು ಪ್ರಶಸ್ತಿ ತಗೊಂಡ್ರಿ ಪ್ರಥಮ ಚಿತ್ರ?
ಆ, ಒಂದು ತುಂಬ ಖುಷಿ ಆಯ್ತು ರೀ. ಯಾಕಂದರೆ ಅವರು ಕೊಡ್ತಕ್ಕಂಥದ್ದಾಗಿರ್ಬೋದು, ನಾವು ತಗೊಳ್ತಕ್ಕಂಥದ್ದಾಗಿರ್ಬೋದು, ಸಣ್ಣ ಮಟ್ಟದಲ್ಲಿ ಆದರೂ ಕೂಡ ಅವ್ರು ಕೊಟ್ಟಾಗ ಅದು ನಮಗೆ ಕಲಾವಿದರಿಗೆ ಯಾವತ್ತೂ ಕೂಡ ದೊಡ್ಡದೇ ಆಗಿ ಕಾಣಿಸುತ್ತೆ.
ಹ್ಮ್ ಹ್ಮ್ ನಿಜ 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 ಬ್ರದರ್.
ತುಂಬ ಖುಷಿ ಆಯಿತು. ಅವ್ರು ತುಂಬ ಸಪೋರ್ಟ್ ಮಾಡಿದ್ರು, ಈ ಥರ ಮಾಡಿ ನೀವು ಅವೇರ್ನೆಸ್ ಮೂಡಿಸುವಂಥ ಚಿತ್ರಗಳನ್ನು ಮಾಡಿ ನಾವು ನಿಮಗೆ ಬಹುಮಾನವನ್ನು ಕೊಡ್ತೀವಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಸುಮಾರು ಒಂದು ಹನ್ನೆರಡು ಹದಿಮೂರು ಜನ ಏನೋ ಮಾಡಿದ್ರಂತೆ. ಅದರಲ್ಲಿ ನಮ್ಮದು ಆಯ್ಕೆಯಾಗಿದೆ, ಮೊದಲನೇ ಸ್ಥಾನ ಪಡೆದಿದೆ ಅಂತ ಹೇಳ್ಬಿಟ್ಟು ನಮ್ಮನ್ನು ಕರೆದು ನಮಗೆ ಗೌರವಧನ ಕೊಟ್ಟು ಕಳಿಸಿದರು ಇಲಾಖೆದವರು. ತುಂಬ ಖುಷಿ ಆಯಿತು.
ಸೊ ಈ ಕಿರುಚಿತ್ರ ಮಾಡ್ಬೇಕಂತ ತಲೆಯಲ್ಲಿ ಹೆಂಗ್ ಬಂತು ಶರಣ್ ಅವರೇ?
ಈ ಥರದ ಪಾಂಪ್ಲೆಟ್ ಎಲ್ಲ ನೋಡಿದಾಗ ನನಗೆ ಆಯ್ಕೆ ಮಾಡಿದೆ. ನಾನು ಹೆಚ್ಚು ಜನಸಂಖ್ಯೆ ಮನೆಯಲ್ಲಿದ್ದರೆ ಏನೆಲ್ಲ ತೊಂದರೆಗಳಾಗುತ್ತೆ, ಮಕ್ಕಳು ಜಾಸ್ತಿ ಇರೋದ್ರಿಂದ ಅವರ ಶಿಕ್ಷಣದ ಕೊರತೆ ಮತ್ತು ಅವ್ರಿಗೆ ಆರ್ಥಿಕ ಪರಿಸ್ಥಿತಿಯಲ್ಲಿ ಅವರಿಗೆ ಬಟ್ಟೆ ತರೋದಾಗಿರಲಿ, ಊಟ ಹಾಕೋದಾಗಿರಲಿ, ಅವ್ರನ್ನೆಲ್ಲರನ್ನೂ ಕೂಡ ಗಮನಿಸಿ ಅವ್ರನ್ನ ಒಂದು ಉನ್ನತ ಮಟ್ಟಕ್ಕೆ ಒಯ್ಯೋದು ತುಂಬ ಕಷ್ಟ ಅನಿಸುತ್ತೆ. ಯಾಕಂದರೆ ಸುಮಾರು ಜನ ಮಕ್ಕಳಿರ್ತಾರೆ. ನಮ್ಮ ಈ ಭಾಗದಲ್ಲಿ ಒಂದೊಂದು ಮನೆಯಲ್ಲಿ ಹತ್ತು ಹತ್ತು ಜನ ಮಕ್ಕಳು, ಈ ಒಂದು ಎಂಟೆಂಟು ಜನ, ಆರಾರು ಜನ ಮಕ್ಕಳು, ಈ ಥರ ಜನಸಂಖ್ಯೆ ಭಾಳ ಇದ್ದಾಗ ಅವರ ಆರ್ಥಿಕ ಪರಿಸ್ಥಿತಿ ಕುಗ್ಗೋದಕ್ಕೆ ಕಾರಣನೇ ಅದಾಗಿರುತ್ತೆ, ಜನಸಂಖ್ಯೆ ಹೆಚ್ಚಿನ ಜನಸಂಖ್ಯೆ ಇರೋದ್ರಿಂದ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ
ಹಂಗಾಗಿ ನಾನು ಈ ಥರ ಯೋಚನೆ ಮಾಡಬೇಕಾದ್ರೆ ನಮ್ಮ ರಿಲೇಷನ್ ಒಬ್ಬರು ರೂಪ ಅಂತೇಳಿ ಅವ್ರಿಗೆ ಮಾತಾಡಿದೆ, ಈ ಥರ ಇದೆ ಏನು ಮಾಡೋದು ಅಂತೇಳಿ. ಅವರು ಸ ನನಗೆ ಈ ಥರ ಹೇಳ್ತೀನಿ ನಿಮಗೆ ಸಬ್ಜೆಕ್ಟ್ ನೋಟ್ ಮಾಡ್ಕೊಳ್ರಿ ಅಂತ ಹೇಳಿದರು. ಅವರು ಸ್ಟೋರಿ ಹೇಳಿದರು, ಈ ಥರ ಸ್ಟೋರಿ ಇದೆ ಅಂತ ಹೇಳಿಬಿಟ್ಟು. ಅವ್ರು ಹೇಳಿದಾಗ ನಾವು ಮರುದಿನನೇ ಅದನ್ನು ಚಿತ್ರೀಕರಣ ಮಾಡಿದ್ವಿ. ನಮ್ಮ ಜೊತೆಗೆ ಅನಿತಾ ನಾವು ಒಬ್ಬರು ಕಲಾವಿದರು ಕೊಪ್ಪಳದವರು, ಆಮೇಲೆ ಕ್ಯಾಮ್ರಾಮ್ಯಾನ್ ಆಗಿ ಬಸುದಾದ ಅಂತೇಳಿ ಅವರು ಕೂಡ ಬಂದರು, ಸಹಕರಿಸಿದ್ರು ನಮ್ಮ ಜೊತೆಗೆ. ಅದನ್ನ ಮಾಡಿದ ಮೇಲೆ ಪ್ರಥಮ ಸ್ಥಾನ ಪಡೆದಿದೆ ನಮ್ಮ ಒಂದು ಚಿತ್ರ ಕೊಪ್ಪಳ ಜಿಲ್ಲೆಗೆ.
ಕೊಪ್ಪಳ ಜಿಲ್ಲೆಗೆ. ಇಲ್ಲ, ನಾನು ನೋಡಿದೆ, ಭಾಳ ಹೆಮ್ಮೆ ಅನಿಸ್ತಾ ಇದೆ ನಿಜವಾಗ್ಲೂ. ಕಿರುಚಿತ್ರ ಈಗೇನು ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇದ್ರಿ, ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ರಿ ವೀಕ್ಷಕರೇ. ಈ ಕಿರುಚಿತ್ರ ಸಾಮಾನ್ಯ ಕಿರುಚಿತ್ರ ಅಲ್ಲ, ಇದು ಜಿಲ್ಲಾ ಮಟ್ಟದಲ್ಲಿ ಅಲ್ಲ, ರಾಜ್ಯ ಮಟ್ಟದಲ್ಲಿ ರೆಕಗ್ನೈಸ್ ಆಗ್ಬೇಕಂತಕ್ಕಂಥ ಚಿತ್ರ ಇದು ಕಿರುಚಿತ್ರ. ಸಾಮಾನ್ಯ ಸ ನಟನೆನ ಅದು. ಈಗ ಭಾರತ ದೇಶ ಅಂತಕ್ಕಂಥದ್ದು ಆ, ವಿಭಿನ್ನವಾಗಿ ನಾನು ವರ್ಗೀಕರಣವಾಗಿ ಹೇಳಲ್ಲ, ಜನಸಂಖ್ಯೆ ಎಲ್ಲೆಲ್ಲಿ ಸ್ಫೋಟ ಆಗ್ತಾ ಇದೆ ಅಂತಕ್ಕಂಥದ್ದು ಹೇಳಲ್ಲ.
ಹಾಂ ಸರ್.
It's going to be get controversy. ಆದ್ರೆ ನಿಯಂತ್ರಣ ಮಾಡ್ಬೇಕಾಗಿರ್ತಕ್ಕಂಥವ್ರು ಯಾರು? ಸಿ ಸರ್ಕಾರದವ್ರು ಎಷ್ಟು ಸಾರಿ ಗಂಟ್ಲ ಹರ್ಕಂತಾರ್ರಿ, ಬಿಡಪ್ಪ ಬಿಲ್ಗಳನ್ನ ಅಂಟಿಸ್ಬೋದು, ಕಿರುಚಿತ್ರಗಳನ್ನ ನಿರ್ಮಾಣ ಮಾಡ್ಬೋದು, ಅಥವಾ ಪ್ರೋತ್ಸಾಹಿಸಿ ಆ, ಏನು ಸಂತಾನಹರಣ ಚಿಕಿತ್ಸೆಗಳನ್ನಾಗ್ಲಿ, ಆ, ಗಂಡಸರಿಗೆ ಏನ್ ಕೆಲವೊಂದು ವ್ಯಾಕ್ ವ್ಯಾಸೆಕ್ಟಮಿ ಅಂತ ಒಂದು ಆ ಶಸ್ತ್ರಚಿಕಿತ್ಸೆಗಳಿದಾವು, ಏನೇನೋ ಸಾಕಷ್ಟಿದಾವೆ.
ಹೌದು
ಸಿ ಸುರಕ್ಷಿತ ಲೈಂಗಿಕತೆಗೆ ಅಂತಕ್ಕಂಥ ಕಾಂಡೋಮ್ನು ಜನಸಂಖ್ಯಾ ನಿಯಂತ್ರಣಕ್ಕೋಸ್ಕರ ಅದನ್ನ ಇಂಟ್ರೊಡಕ್ಷನ್ ಕೊಟ್ರು. ಯಾರೆಲ್ಲ ಇದು ಮಾಡ್ತಾ ಇದಾರೆ? ಇವತ್ತಿಗೆ ನಮ್ಮ ಭಾರತದ ಜನಸಂಖ್ಯೆ ಎಷ್ಟರ ಮಟ್ಟಿಗೆ ಬೆಳೆದಿದೆ ಅಂತಂದ್ರೆ ಈ ಚೀನಾವನ್ನ ಹಿಂದಿಕ್ಬಿಟ್ಟಿದ್ವಿ ನಾವು.
ಹೌದು ಸರ್,
ಜಗತ್ತಿನಲ್ಲೇ ಮೊದಲ ಒಂದು ಸ್ಥಾನದಲ್ಲಿರ್ತಕ್ಕಂಥದ್ದು ನಮ್ಮ ಭಾರತ ದೇಶ.
ಸತ್ಯ ಸರ್.
ಅಲ್ಲ, ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮ ಸ್ವಾಮಿ ವಿವೇಕಾನಂದರವರು ಎದ್ದೇಳ್ರಪ್ಪ ಅಂತ ಹೇಳ್ಬಿಟ್ರು ಅವರು.
ಹಾಂ
ರಾಜು ತಾಳಿಕೋಟೆಯವ್ರು ಕಾಮಿಡಿ ಹೇಳ್ತಾರೆ, ಅವರು ಎದ್ದೇಳ್ ಎದ್ದೇಳಿ ಯುವಕರೇ, ಎದ್ದೇಳಿ ಜನರೇ ಅಂತ ಅಂದ ತಕ್ಷಣ ಇವರು ಆ ತಿಪ್ಪೆ ಮೇಲೆ ನಾಯಿ ಕುಡಿ ಎದ್ದಂಗೆ ಎದ್ದು ಬಿಟ್ರು ಎಲ್ಲರೂ ಅಂತ ಅಂತಾರೆ, ಗೇಲಿ ಮಾಡ್ತಾರೆ.
ಹೌದು
ಯಾಕೆ ಇದನ್ನ ಇವತ್ತು ಇಲ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ, ಜನಸಂಖ್ಯೆ ಅಂತಕ್ಕಂಥದ್ದು ಅಷ್ಟರ ಮಟ್ಟಿಗೆ ಪ್ರಬಲವಾದ ಸಮಸ್ಯೆಯಾಗಿ ಇವತ್ತು ದೇಶ ಎದುರಿಸ್ತಾ ಇದೆ. ಒಂದು ಕೆ ಜಿ ಕಲ್ಲನ್ನ ಎತ್ಕೊಂಡು ಸುಮಾರು ಹತ್ತು ಕಿಲೋಮೀಟರ್ ನಡಿಬಹುದು. ಒಂದು ಕೆ ಜಿ ಕಲ್ಲು ಬೇಡ, ಇಪ್ಪತ್ತು ಕಿಲೋಮೀಟರ್ ನಡಿಬೋದು, ಐವತ್ತು ಕಿಲೋಮೀಟರ್ ನಡೆಯೋಣ.
ಹೌದು ಸರ್. ಹೌದು ಸರ್.
ಹತ್ತು ಕೆ ಜಿ ಕಲ್ಲ ನಾನು ಓಡಿಸಿದ್ರೆ ಎಷ್ಟು ಕಿಲೋಮೀಟರ್ ನಡೀತೀರಾ ನೀವು ಶರಣ್ ಅವರೇ?
ಹಬ್ಬ ಹಬ್ಬ ಅಂದರೆ ಒಂದು ಹತ್ತು ಕಿಲೋಮೀಟ್ರ್ ನಡೀಬೋದು ಅಷ್ಟೇ ಲಾಸ್ಟ್.
ಲಾಸ್ಟ್. ಸೊ ಮುಂದೆ ಹಾ that's good.
ಮುಂದೆ ಬಿಸಾಕ್ಬಿಡೋದು ಸರ್.
So ಹಾಗೇನೆ ಒಂದು ಮಗು ಎರಡು ಮಗು ಇದ್ದಾಗ ಒಂದು ಸಂಸಾರವನ್ನ ಬದುಕಿನುದ್ದಕ್ಕೂ ಸಾಗಿಸ್ಕೊಂಡು ಹೋಗ್ಬೋದು.
ಹೌದು ಸರ್.
ಇನ್ಕಮ್ ಇರಲಿ ಇರದೇ ಇರಲಿ, ಅಥವಾ ಏನಾದರೂ ಒಂದು ಕೆಲಸನ ಮಾಡ್ಬೋದು ಜೀವನದಲ್ಲಿ. ಏನಾದರೂ ಈ ಜವಾಬ್ದಾರಿ ಅನ್ನೋದು ಇರುತ್ತೆ. ಹತ್ತತ್ತು ಮಕ್ಕಳು ಹೆಂಗೆ ನಿಭಾಯಿಸೋಕ್ಕಾಗತ್ತೆ? ಎಲ್ರಿಗೂ ಶಿಕ್ಷಣ ಕೊಡ್ಸೋಕ್ಕಾಗತ್ತಾ?
ಇಲ್ಲ ಸರ್.
ಯಾವ್ಯಾವುದೋ ಒಂದು ಸಣ್ಣ ಅಂಗಡಿಲಿ ಎಲ್ಲೆಲ್ಲೋ ಕೆಲ್ಸಕ್ಕೆ ಬಿಟ್ಬಿಡ್ತೀವಲ್ಲ, ಮಕ್ಕಳೆಲ್ಲ ಏನಾಗ್ತವೆ ಹೇಳಿ? ಶಿಕ್ಷಣ ಪಡ್ಕೊಳ್ಳಲ್ಲ, ಶಿಕ್ಷಣದಿಂದ ವಂಚಿತ ವಂಚಿತರಾಗ್ತಾರೆ, ಸಂಘಟನೆಗಳಿಂದ ವಂಚಿತರಾಗ್ತಾರೆ.
ಹೌದು ಸರ್. ಖಂಡಿತ ಸರ್.
ದೇಶಕ್ಕೆ ಎಷ್ಟೊಂದು ನಷ್ಟ. ಈ ದೇಶದಲ್ಲಿ ವಾಸ ಮಾಡ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಗಳ ಮಕ್ಕಳು ಶೈಕ್ಷಣಿಕವಾಗಿ ಸಬಲರಾಗದೇ ಇದ್ದರೆ ದೇಶ ಬೇರೆ ದೇಶದ ಜೊತೆ ಪೈಪೋಟಿ ಮಾಡೋಕ್ಕಾಗಲ್ಲ ರೀ.
ಆಗಲ್ಲ ಸರ್.
ಆರ್ಥಿಕವಾಗಿ ಹಿಂದುಳಿಯುತ್ತೆ, ಸಫಲತೆ ಹೊಂದೋದಿಲ್ಲ. ಹೀಗಾಗಿ ಒಂದು ಇದನ್ನ ಹೇಳ್ತಾ ಹೋದ್ರೆ ನಾನು ಹೇಳ್ತಾ ಇದ್ದೀನಿ, ಒಂದು ದಿನಾನೂ ಸಾಕಾಗಲ್ಲ ಜನಸಂಖ್ಯಾ ಸ್ಫೋಟದ ಬಗ್ಗೆ.
ಖಂಡಿತ ಸರ್, ಖಂಡಿತ.
ಬಟ್ ಇದನ್ನ ಅಗ್ದಿ ಸ್ಪಿರಿಟ್ ಆಗಿ ತಗೊಂಡು ನೀವು ಒಂದು ಕಿರುಚಿತ್ರ ಮಾಡಿದಿರಿ. ಸಿ ನಿಮ್ಮ ಕಿರುಚಿತ್ರಕ್ಕೆ ಒಂದು ನಾವು ಹ್ಯಾಟ್ಸ್ ಆಫ್ ಹೇಳ್ತಾ ಇದ್ದೀವಿ ನಮ್ಮ Koppala News.
ಅದರಲ್ಲಿ ಕೂಡ ಒಂದೇ ನಿಮಿಷದ ಅವಶ ಅವಕಾಶ ಕೊಟ್ಟಿದ್ರು ಸರ್ ನಮ್ಗೆ ಅವರೇ.
ಒಂದೇ ನಿಮಿಷದಲ್ಲಿ,
ಒಂದೇ ನಿಮಿಷದಲ್ಲಿ, ಒಂದು ಸೆಕೆಂಡ್ ಕೂಡ ಜಾಸ್ತಿ ಆಗಬಾರ್ದು, ಒಂದೇ ನಿಮಿಷದಲ್ಲೇ ಮಾಡಿ ಮುಗಿಸ್ಬೇಕು ಸರ್.
ಒಂದು ನಿಮಿಷದಲ್ಲಿಯೇ ಮಾಡಿದಿರಿ. Yes yes
ಅದನ್ನು ನಾವು ಮಾಡಿದ್ವಿ. ಮಾಡಿದ ಮೇಲೆ ಇನ್ನೂ ಸಹ ಮುಂದೆ ತುಂಬ ಸಬ್ಜೆಕ್ಟ್ ಇತ್ತು, ಮಾಡಿದ್ವಿ. ಅದೆಲ್ಲ ಚಿತ್ರೀಕರಣ ಮಾಡಿದ ಮೇಲೆ ಒಂದು ನಿಮಿಷಕ್ಕೆ ಹೆಂಗಪ್ಪ ತರಬೇಕು ಅಂತ ಹೇಳಿ ನಮ್ಮ ಬಸವರಾಜ್ ಬಸವದಾದ ಅಂತ ಹೇಳಿ ಅವ್ರು ಎಡಿಟಿಂಗ್ ಮಾಡಿ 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 ಒಂದು ನಿಮಿಷಕ್ಕೆ ತಂದರು ಅದನ್ನ.
ಗುಡ್ ಗುಡ್.
ಸುಮಾರು ಅದು ಒಂದು ಎಂಟು ನಿಮಿಷ ಆಗಿತ್ತು ಸರ್. ಎಲ್ಲ ಸಬ್ಜೆಕ್ಟ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ವಿ ಅದನ್ನ.
ಬಾಹು ಹ್ಮ್ ಹ್ಮ್
ಅದು ವಿಡಿಯೋ ಕೂಡ ಇದೆ ನಮ್ಮ ಸ್ನೇಹಿತನ ಹತ್ರ.
ಹ್ಮ್
ಚೆನ್ನಾಗಿ ಮಾಡಿದ್ವಿ ಸರ್. ಬಟ್ ತುಂಬ ಖುಷಿ ಆಯಿತು. ಅಂದರೆ ಒಂದು ಈ ಥರದ ಒಂದು ವಿಷಯಕ್ಕೆ ಏನು ಇದು ಟಿ ವಿಯಲ್ಲಿ ಕುತ್ಕೊಂಡ್ಬಿಟ್ಟವ್ರೆ, ಏನೋ ಮಾತಾಡ್ತವ್ರೆ ಅಂತ ಅನ್ಕೋಬೋದು ಕೆಲವೊಬ್ರು.
ಮಾತಾಡೋರೇನು ಕೊಡ್ತಾರ?
ಖಂಡಿತ ಸರ್, ಖಂಡಿತ. ಇನ್ನು ನಮ್ಮ ಒಂದು ಕೊಪ್ಪಳದಲ್ಲಿ ಸರ್ ಎಂಥ ಇದನ್ನು ಕೊಟ್ಟರು ಕೂಡ, ಸಬ್ಜೆಕ್ಟ್ ಕೊಟ್ಟರು ಕೂಡ ಅತಿ ಸುಂದರವಾಗಿ ಮಾಡ್ತಕ್ಕಂಥ ಕಲಾವಿದರಿದ್ದಾರೆ, ತುಂಬ ಜನ ಕಲಾವಿದರು ಸರ್.
ಬಹಳ ಜನ ಇದ್ದಾರೆ. ಸೊ ಮೂಲಕ್ಕೆ ಕುಪ್ಪನಪಳ್ಳಿ ಗ್ರಾಮದವರಾದ ನೀವು ಮುಂದೆ ಏನಾಗ್ಬೇಕು ಅನ್ಕೊಂಡಿದ್ರಿ?
ಹ್ಞೂ ಸರ್. ಹಾಂ ಸರ್.
ಈ ಇದೇ ತರ ಕಿರುಚಿತ್ರಗಳ ನಿರ್ಮಾಣ ಮಾಡ್ತಾ ಇರ್ತಾರೆ ಹೆಂಗೆ?
ಮಾಡ್ಬೇಕಂತ ತುಂಬ ಆಸೆ ಇದೆ ಸರ್. ಹಿಂದೆ ಕಿರುಚಿತ್ರಗಳಲ್ಲೆಲ್ಲ ಮಾಡಿದ್ವಿ. ಆಮೇಲೆ ನಾವು ಮಿಮಿಕ್ರಿ ಪ್ರೋಗ್ರಾಮ್ಗೆಲ್ಲ, ಇದು ಆರ್ಕೆಸ್ಟ್ರಿಗೆಲ್ಲ ಮಿಮಿಕ್ರಿ ಪ್ರೋಗ್ರಾಮ್ ಮತ್ತು ಕಾಮಿಡಿ ನಟನೆಗೆಲ್ಲ ಮಾಡಲಿಕ್ಕೆಲ್ಲ ಹೋಗ್ತಾ ಇದ್ವಿ. ಆ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಕಿರುಚಿತ್ರ ಮಾಡೋಣ ಅಂತ ಹೇಳಿ ಕಂಬಳಿ ದುರ್ಗಪ್ಪ ಅಂತ ಹೇಳಿ ಅವ್ರ ಜೊತೆಗೆ, ಮತ್ತು ನಮ್ಮ ಸುರೇಶ್ ಕಂಬಳಿ ಅಂತ ಹೇಳ್ಬಿಟ್ಟು ಅವ್ರ ಮಾಸ್ಟ್ರು, ಅವರು ಕೂಡ ಅವ್ರನ್ನೇ ಚಿತ್ರಗಳನ್ನು ಮಾಡ್ತಿದ್ರು ಎಜುಕೇಷನ್ ಬಗ್ಗೆ.
ಹ್ಮ್
ಹಿಂಗೆ ಅಲ್ಲೆಲ್ಲ ಮತ್ತು ಮೂರನೇ ಕಣ್ಣು ಅಂತೇಳಿ ಕೊಪ್ಪಳದಲ್ಲಿ ಒಂದು ದೊಡ್ಡ ಚಿತ್ರ ಅದು ಮಂಗಳಮುಖಿ ಅವ್ರದ್ದು, ಆ ಚಿತ್ರದಲ್ಲಿ ನಟಿಸಿದ್ವಿ. ಆಮೇಲೆ ಬೇರೆ ಬೇರೆ ಕಡೆ ಅವಕಾಶಗಳೆಲ್ಲ ಸಿಕ್ಕವು ಸಿಕ್ಕು.
ಸಾಕಷ್ಟು ಕಡೆ ನೀವು ಮಿಂಚಿದ್ದೀರಿ.
ಆಮೇಲೆ ಕೊಪ್ಪಳ ಪತ್ರಿಕೆ ಸಂಘಟನೆಯಿಂದ ಜಿಲ್ಲಾ ಉತ್ಸವ ಕಾರ್ಯಕ್ರಮ, ಗೋವಾದಲ್ಲಿ ಕನ್ನಡ ಬಿಚ್ಚೋಲೆ ಅಂತೇಳಿ ಗೋವಾದಲ್ಲಿ ಒಂದು ಕನ್ನಡ ಕ್ರಾಂತಿ ಭೂಮಿ ಅಂತೇಳಿ ಒಂದಿದೆ, ಅಲ್ಲಿ ಕೂಡ ಒಂದು ಕಾರ್ಯಕ್ರಮ ಮಾಡಿದ್ವಿ.
ಹ್ಮ್
ಸುಮಾರು ಕಡೆ ಅಲ್ಲಿಂದ ಅವಕಾಶಗಳು ಸುಮಾರು ಸರಿ ಸಿಕ್ಕಿದ್ದಾವೆ ಸರ್.
ಎಲ್ಲ ಕಡೆ ಮಿಂಚಿದ್ರೆ ಈ ಈ ಒಂದು ಸಿಚುವೇಶನ್ಸ್ ನಲ್ಲಿ ಹೇಳ್ಬೇಕಂದ್ರೆ ಏನಾದರೂ ಅವಮಾನಗಳಾಗಿದಾವ ಶರಣ್ ಅವ್ರು ನಿಮಗೆ ಕಿರುಚಿತ್ರ ಮಾಡಕ್ಕೆ?
ಎಲ್ಲ ಕಾರ್ಯಕ್ರಮ ನಮ್ಮ ಕೊಪ್ಪಳ ಹಿಂದೂ ಸರ್. ಕಲಾ ಕಲಾವಿದರಿಗೆ ಅವಮಾನನೇ ಸನ್ಮಾನ, ಸನ್ಮಾನನೂ ಸನ್ಮಾನ.
ಹ್ಮ್ ಹ್ಮ್ ಹ್ಮ್
ಅವಮಾನ ಸ್ಟೇಜ್ ಹಿಂದ್ಗಡೆ ಅವಮಾನ ಆಗಿರ್ಬೋದು, ಸ್ಟೇಜ್ ಮುಂದ್ಗಡೆ ಸನ್ಮಾನ ಆಗುತ್ತೆ.
ಹ್ಮ್ ಹ್ಮ್
ಏನಂದರೆ ಕಲಾವಿದ್ರ ಬದುಕು ಸರ್, ನಮ್ದಂತಲ್ಲ, ಯಾವುದೇ ಕಲಾವಿದರಾಗಿರ್ಬೋದು, ಕಲಾವಿದರ ಬದುಕಲ್ಲಿ ಅವಮಾನ ಪಡೆದಿರ್ತಕ್ಕಂಥ ವ್ಯಕ್ತಿಗಳೇ ಯಾರೂ ಇಲ್ಲ.
ಹ್ಮ್
ಅವಮಾನಗಳನ್ನು ಪಡ್ಕೊಂಡೇ ಸನ್ಮಾನ ಪಡ್ಕೊಂಡಿರ್ತಾರೆ ಕಲಾವಿದರ ಜೀವನದಲ್ಲಿ.
Good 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 good.
ಕಲಾವಿದರ ಜೀವನದಲ್ಲಿ ಇರೋದೇ ಹಾಗೆ ಸರ್,
ಹ್ಮ್ ಕಾಮನ್ ಆಗಿ ಕಾಲು ಎಳೆಯೋದು, ಅವಮಾನ ಮಾಡೋದು.
ಕಾಮನ್ ಸರ್ ಅದು ಕಲಾವಿದರೆಲ್ಲ ಜೀವನದಲ್ಲಿ.
ಹ್ಮ್
ಅವರು ಆ ಕಲೆಯನ್ನು ಪ್ರೀತಿ ಮಾಡ್ತಿರ್ತಾರೆ. ಹಿಂದೆ ಇರೋರು, ಜಗ್ಗೋರು, ಬಿಡೋರು, ನಮ್ಮ ಬಗ್ಗೆ ಮಾತಾಡೋರು ಅದ್ರ ಬಗ್ಗೆ ವಿಚಾರ ಮಾಡಲ್ಲ.
ಹ್ಮ್
ಕಲೆ ದೇವಿನ ಪೂಜಿಸ್ತಾ ಹೋದರೆ ಅವರು ಆಟೋಮೆಟಿಕ್ ಆಗಿ ತಮ್ಮ ವೃತ್ತಿಯಲ್ಲಿ ಸಾಗ್ತಾ ಇರ್ತಾರೆ.
ಎಸ್ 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 ಮತ್ತೆ ಎಸ್ ಅವರು ಮತ್ತು ಅವರ ಸಹನಟರು ಅಭಿನಯಿಸಿರ್ತಕ್ಕಂಥ ಸುಂದರ ಬದುಕಿಗಾಗಿ ಎರಡೇ ಮಕ್ಕಳು ಸಾಕು ಅಂತಕ್ಕಂಥ ಕಿರುಚಿತ್ರ ನಾನು ಮೆನ್ಷನ್ ಮಾಡಿರ್ತೀನಿ, ಅದರ ಲಿಂಕನ್ನು ದಯವಿಟ್ಟು ಎಲ್ಲರೂ ನೋಡಿ. ಇಂಥ ವ್ಯಕ್ತಿಗಳನ್ನು, ಇಂಥ ಕಲಾವಿದರನ್ನು ಬೆಳೆಸುವುದರ ಜೊತೆಗೆ ಸಾಕಷ್ಟು ಕಂಟೆಂಟ್ಗಳನ್ನು ಹೊರಗೆ ತರೋಣ. ಬರೀ ಜನಸಂಖ್ಯೆ ನಿಯಂತ್ರಣ ಅಷ್ಟೇ ಅಲ್ಲ, ಇನ್ನು ಈಗೇನು ಸರ್ಕಾರ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಕುಟುಂಬ ಕಲ್ಯಾಣ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ಟಾಸ್ಕ್ ನಿಜಕ್ಕೂ ವಿಭಿನ್ನವಾದ ಟಾಸ್ಕ್ ಅದು. ಸೊ ಇದೇ ಥರನಾಗಿ ಪ್ರತಿ ತಿಂಗಳ ಒಂದೊಂದು ಟಾಸ್ಕನ್ನು ಕೊಡ್ತಾ ಹೋದರೆ ಈ ಥರದ ಕಲಾವಿದರ ಬದುಕು ಸ್ವಚ್ಛಂದವಾಗಿ ಒಂದು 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 ಮುನ್ನೆಲೆಗೆ ಬರೋದ್ರ ಜೊತೆಗೆ ಇವರ ಊರಲ್ಲಿ ಇರ್ತಕ್ಕಂಥ ಹಿಡನ್ ಟ್ಯಾಲೆಂಟ್ ಕೂಡ ಗುರುತಿಸ್ದಂಗೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಿಮ್ಮ ಕಿರುಚಿತ್ರದಲ್ಲಿ ಅಭಿನಯಿಸಿರುವ ಪ್ರತಿಯೊಬ್ಬ ಸಹ ನಟಿ, ನಟ ಮತ್ತು ನಟಿ ಹಾಗೂ ಮಕ್ಕಳು ಏನು ಅಭಿನಯಿಸ್ತಾರೆ, ನಿಜವಾಗ್ಲೂ ಭಾಳ ಹೆಮ್ಮೆ, ಕಣ್ಣಲ್ಲಿ ನೀರೇ ಬರುತ್ತೆ ರೀ ಅದು ನೋಡಿಬಿಟ್ರೆ, ಭಾಳ ಹೆಮ್ಮೆ ಇದು ಅನಿಸುತ್ತೆ.
ಹೌದು ಸರ್, ಹೌದು sir.
ಸೊ ಅವರೆಲ್ಲರಿಗೂ ನಾವು ಕೃತಜ್ಞತೆ ಸಲ್ಲಿಸ್ತಾ ಧನ್ಯವಾದಗಳು ಶರಣವರೇ, ನಮ್ಮ ಸ್ಟುಡಿಯೋಗೆ ಬಂದು ನಿಮ್ಮ ಕಿರುಚಿತ್ರ ಪ್ರಥಮ ಸ್ಥಾನ ಪಡೆದಿರ್ತಕ್ಕಂಥ ಕಿರುಚಿತ್ರದ ಬಗ್ಗೆ ಹೇಳಿದ್ದಕ್ಕೆ thank you,
Thank you sir, thank you. ತುಂಬ ಧನ್ಯವಾದಗಳು ಸರ್.
thank you.
ನಿಮಗೂ ಕೂಡ ತುಂಬ ಧನ್ಯವಾದ ತಿಳಿಸ್ತೇನೆ. ಯಾಕಂದರೆ ಯಾವುದೇ ವ್ಯಕ್ತಿಗಳು ಒಂದು ಅವರಲ್ಲಿ ಏನಾದರೂ ಒಂದು ವಿಶೇಷತೆ ನೋಡಿದ ತಕ್ಷಣವೇ ಅವ್ರನ್ನ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿ ಸ್ಟುಡಿಯೋಕ್ಕೆ ಕರೆದು ಅವ್ರ ಜೊತೆ ಪ್ರೀತಿಯಿಂದ ಮಾತಾಡಿ ಇರ್ತಕ್ಕಂಥ ವಿಚಾರನೆಲ್ಲ ತಮ್ಮ ಚಾನಲಲ್ಲಿ ತೋರಿಸೋದ್ರಿಂದ ತುಂಬ ಅವ್ರಿಗೆ ಎಲ್ಪ್ ಆಗುತ್ತೆ. ಅಂದರೆ ಎಲ್ಪ್ ಅಂದರೆ ಆರ್ಥಿಕ ಪರಿಸ್ಥಿತಿಯಿಂದ ಅಂತ ಅಲ್ಲ, ಬಟ್ ನಾಲ್ಕು ಜನರಿಗೆ ಗೊತ್ತಾದಾಗ ತುಂಬ ಖುಷಿ ಆಗುತ್ತೆ.
Well well ಹೌದಾ ಹ್ಞೂ ಹ್ಞೂ ಹ್ಞೂ
ನಮ್ಮವರು ಅಂತ ಇರ್ತಾರೆ, ಗೊತ್ತಿರೋ ಗೊತ್ತಿಲ್ಲದೇ ಇರೋರು ಇರ್ತಾರೆ ನಮ್ಮ ಬಗ್ಗೆ. ಹಾಗಾಗಿ ನಿಮ್ಮ ಚಾನಲ್ಗೆ ತುಂಬ ಧನ್ಯವಾದ ಅಂತ ತಿಳಿಸ್ತೇನೆ ನಾನು.
Thank you Sharan.
ನಾನು ಎರಡ ಮಕ್ಳು ಸಾಕಂದಿದ್ದೆ. ನೀವು ಮನೆ ತುಂಬ ಮಕ್ಕಳಿರ್ಲಿ, ಮನೆ ತುಂಬ ಮಕ್ಳಿರ್ಲಿ ಅಂತಂದ್ರೆ, ಈಗ ಮನೆ ತುಂಬ ಮಕ್ಳು ಅದಾರ. ಇವಾಗ ಅವ್ರಿಗೆ ತಿನ್ನಕ್ ಕೂಳ್ ಗತಿ ಇಲ್ಲ.
ಹೌದು, ನಾ ಭಾಳ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಆ ಆಶಾದಾರ ಹೇಳಿದ್ರು ಕೇಳಲಿಲ್ಲ, ಆ ಡಾಕ್ಟ್ರ್ ಹೇಳಿದ್ರು ಕೇಳಲಿಲ್ಲ. ಮಕ್ಕಳಿಗೆ ಚೆಂದಾಗಿ ಬಟ್ಟೆ ಕೊಡ್ಸೋಕ್ಕಾಗ್ವಲ್ದು, ಒಳ್ಳೆ ಶಿಕ್ಷಣ ಕೊಡ್ಸೋಕ್ಕಾಗ್ವಲ್ದು. ಒಬ್ಬ ಮಗ ಹಸು ತಾಳಾರ್ದ ಭಿಕ್ಷೆ ಬೇಡಕ್ಕೆ ಹೋಗ್ಯಾನ, ಇನ್ನೊಬ್ಬ ಮಗ ಮನೆ ಕಳು ಮಾಡ್ಯಾನ. ಮುತ್ತಿನಂತ ಎರಡು ಮಕ್ಳು ಇದ್ರೆ ಸಾಕು, ಭಾಳ ಮಕ್ಳು ಇರೋದು ಬಡತನಕ ಮೂಲ ದಾರಿ ಆಗುತ್ತೆ. ನಿಮ್ಗೆಲ್ರಿಗೂ ಹೇಳೋದು ಒಂದ ಮಾತ್ರಪ್ಪ, ಬಂಗಾರದಂತ ಎರಡು ಮಕ್ಕಳಿಗೆ ಜನ್ಮ ಕೊಡ್ರಿ, ಭಾಳ ಬಂಗಾರದಂಗಿರುತ್ತೆ.